ಸಚಿವರನ್ನ ಕಣಕ್ಕಿಳಿಸುವ ಬಗ್ಗೆ ಈ ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡಲಾಗಿದೆ. mallikarjun kharge, ಸೋನಿಯಾ ಮುಂದೆ DKಶಿ ಪ್ರಸ್ತಾಪ ಮಾಡಿದ್ದಾರೆ. ಸಚಿವರುಗಳಿದ್ದಾರಲ್ಲ, ಅವರನ್ನೇ ಕಣಕ್ಕಿಳಿಸಬೇಕು ಅನ್ನೋದೊಂದು ಇದೆ ಆ ವಿಚಾರ, ಅದನ್ನೇ ಈ ಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಲಾಗಿದೆ. mallikarjun kharge ಮತ್ತು ಸೋನಿಯಾ ಅವರ ಮುಂದೆ DKಶಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವು ಹೇಳಿದ 20ರ ಅಂಕಿ ದಾಟೋಕೆ ಸಚಿವರ ಸ್ಪರ್ಧೆ ಅನಿವಾರ್ಯ ಅನ್ನೋದನ್ನ ನಾಯಕರುಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಪ್ರಬಲ ಕ್ಷೇತ್ರಗಳಲ್ಲಿ ಸಚಿವರನ್ನ ಕಣಕ್ಕಿಳಿಸಿದ್ರೆ ಗೆಲುವು ಸಹಜವಾಗಿ ಆಗತ್ತೆ ಅಂತ ಹೇಳಿದ್ದಾರೆ. 6-7 ಸಚಿವರನ್ನ ಸ್ಪರ್ಧೆಗೆ ನೀವು ಮನವೊಲಿಸಲೇಬೇಕು ಅಂತ ಹೇಳಿದ್ದಾರೆ. ಸಚಿವರು ಕಣಕ್ಕಿಳಿಸಿದ್ರೆ ನಾವು 20 ಸ್ಥಾನ ಗೆದ್ದೇ ಗೆಲ್ತೀವಿ ಅಂತ ಆ ಒಂದು ಸ್ಟ್ರಾಟರ್ಜಿಯನ್ನ DCM DKಶಿ ನಾಯಕರುಗಳಿಗೆ ಹೇಳಿದ್ದಾರೆ. ನಾವು ಅವರ ಮನವೊಲಿಸುವಲ್ಲಿ ಪ್ರಯತ್ನ ಮಾಡಿದ್ವಿ, ಆದ್ರೆ ನಿಮ್ಮಿಂದ ಮನವೊಲಿಕೆ ಯಶಸ್ವಿ ಆಗತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಅವರು ಸ್ಪರ್ಧಿಸಿದ್ರೆ 20 ಸ್ಥಾನ ಸುಲಭವಾಗಿ ಗೆಲ್ಲಬಹುದು ಅಂತ ಖರ್ಗೆ ಮತ್ತು ಸೋನಿಯಾ ಮುಂದೆ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ DKಶಿ. ಮಹದೇವಪ್ಪ ಬಹಿರಂಗವಾಗಿ ಸ್ಪರ್ಧಿಸಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಕೃಷ್ಣ ಬೈರೇಗೌಡ ಖರ್ಚು ವೆಚ್ಚಗಳ ಕಾರಣವನ್ನ ಮುಂದಿಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ, ಮುನಿಯಪ್ಪ ಅವರು ಮೌನವಾಗ್ಬಿಟ್ಟಿದ್ದಾರೆ. ಆದ್ರೆ ಹೈಕಮಾಂಡ್ ನಿಂದ ಸೂಚನೆ ಬಂದ್ರೆ ಸ್ಪರ್ಧೆ ಅನಿವಾರ್ಯ ಆಗೇ ಆಗತ್ತೆ. ಹೈಕಮಾಂಡ್ ನಾಯಕರುಗಳು ಇಲ್ಲ, ನೀವು ಸ್ಪರ್ಧೆ ಮಾಡ್ಲೇಬೇಕು, ಪಕ್ಷ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಬೇಕು ಅಂದ್ರೆ ಆ ಅನಿವಾರ್ಯತೆ ಇದೆ, ಸೊ ನೀವು ನಿಲ್ಲೇಬೇಕು ಅಂತ ಹೈಕಮಾಂಡ್ ನಾಯಕರು ಹೇಳ್ಬಿಟ್ರೆ ರಾಜನಾಯಕರುಗಳಿಗೆ ಏನ್ ಮಾಡೋದಕ್ಕಾಗಲ್ಲ. ಓಕೆ, ನಿಂತ್ಕೊಳ್ತೀವಿ ಅಥವಾ ನಿಂತ್ಕೊಳ್ಬೇಕಾದಂತ ಅನಿವಾರ್ಯತೆ ಅವಶ್ಯಕತೆ ಬಂದೇ ಬರುತ್ತೆ. ಯಾಕೆ ಸಚಿವರೇ ಅಂತಂದ್ರೆ ಈಗಿರುವಂತ ವರ್ಚಸ್ಸಿದೆಯಲ್ಲ, ಈಗಿರುವಂತ ಪ್ರಭಾವ ಇದೆಯಲ್ವಾ, ಅಥವಾ ಈಗಿರುವಂತ ಹ್ಯಾಂಗ್ ಓವರ್ ಇದೆಯಲ್ಲ, ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಂತ ಅಭೂತಪೂರ್ವವಾದಂಥ ಕಾಂಗ್ರೆಸ್ನ ಗೆಲುವು ಕೆಲವು ಸಚಿವರ ವರ್ಚಸ್ಸನ್ನ ದುಪ್ಪಟ್ಟು ಮಾಡಿದೆ. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲೂ ಅವರೇ ನಿಂತ್ಕೊಳ್ಬೇಕು ಅನ್ನೋದೊಂದು ಸ್ಟ್ರಾಟರ್ಜಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ಗೆ ಸಕಲ ಸಿದ್ಧತೆಯನ್ನ ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ. ಸಚಿವರನ್ನ ನಿಲ್ಲಿಸ್ತಾರಾ ನಿಲ್ಸಲ್ವಾ, ಹೈಕಮಾಂಡ್ ನಾಯಕರು ಒಪ್ಕೊಳ್ತಾರೋ ಇಲ್ವೋ ಈ ಪ್ರಶ್ನೆಯೂ ಕೂಡ ಇತ್ತು. ನಿನ್ನೆ ನಡೆದಂತ ಮೀಟಿಂಗ್ನಲ್ಲಿ ಏನೆಲ್ಲ ಪ್ರಸ್ತಾಪ ಆಗಿದೆ, ಏನೆಲ್ಲ ನಿರ್ಧಾರವನ್ನ ಕೈಗೊಂಡಿರುವಂತ ಸಾಧ್ಯಾನುಸಾಧ್ಯತೆ ಇದೆ ಶಿವು?
ನೀತಿ ರಾಜ್ಯ ನಾಯಕರು ಸುಮಾರು 15 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಸಿಂಗಲ್ ನೇಮ್ಗಳನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಿದ್ರು. ಜೊತೆಗೆ ಸಚಿವರ 6-7 ಸಚಿವರ ಹೆಸರುಗಳನ್ನು ಕೂಡ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ರು ಹೈಕಮಾಂಡ್ಗೆ ಕಳಿಸಿದಂತ ಪಟ್ಟಿಯಲ್ಲಿ. ನಿನ್ನೆ ಸುದೀರ್ಘವಾಗಿ ಚರ್ಚೆ ಆಗಿದೆ ದೆಹಲಿಯಲ್ಲಿ mallikarjun kharge ಹಾಗೆ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಆ ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆ ನಡೆದಿದೆ. ಸಭೆಯಲ್ಲಿ 15 ಲೋಕಸಭಾ ಕ್ಷೇತ್ರಗಳ ಪಟ್ಟಿಯನ್ನ ಕೊಟ್ಟಿದ್ದ ಹೆಸರುಗಳಲ್ಲಿ ಸುಮಾರು 10 ಕ್ಷೇತ್ರಗಳ ಹೆಸರುಗಳನ್ನ ಫೈನಲ್ ಮಾಡಲಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಆ ಆ ಪಟ್ಟಿಯನ್ನ ಒಂದೆರಡು ದಿನಗಳಲ್ಲೇ ಬಿಡುಗಡೆ ಮಾಡಬಹುದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದೆ. ಇದರ ಜೊತೆಗೆ 6-7 ಸಚಿವರ ಒಂದು ಹೆಸರುಗಳನ್ನ ಇಲ್ಲಿ ಪಟ್ಟಿಯಲ್ಲಿ ಶಿಫಾರಸು ಮಾಡಲಾಗಿತ್ತು. ಯಾಕಂದ್ರೆ ಹೈಕಮಾಂಡ್ ಹೇಳಿದಂತೆ ಕರ್ನಾಟಕದಲ್ಲಿ 20 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ಬೇಕಾದ್ರೆ ಸಚಿವರನ್ನು ಕೂಡ ಕಣಕ್ಕಿಳಿಸ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಇದೆ ಹೆಚ್ಚಿನ ಪ್ರಮಾಣದಲ್ಲಿ. 15 ಲೋಕಸಭಾ ಕ್ಷೇತ್ರಗಳನ್ನ ಬಿಟ್ರೆ ಉಳಿದಿರುವಂತಹ 13 ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳಿಲ್ಲ. ಸೊ ಹಾಗಾಗಿ 6-7 ಕ್ಷೇತ್ರಗಳಲ್ಲಿ ಸಚಿವರನ್ನೇ ಕಣಕ್ಕಿಳಿಸಿದ್ರೆ ಅಲ್ಲಿ ಈಸಿಯಾಗಿ ನಾವು ಗೆಲ್ಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಮುಖ್ಯಮಂತ್ರಿಗಳು ಹಾಗೆ dk shivakumar ಅವರು ಇಟ್ಕೊಂಡಿದ್ರು. ಆದ್ರೆ ಇಲ್ಲಿ ರಾಜ್ಯ ನಾಯಕರ ಮಾತಿಗೆ ಸಚಿವರು ಕಿಮ್ಮತ್ತನ್ನ ಕೊಟ್ಟಿಲ್ಲ. ಮಹದೇವಪ್ಪ ಅವರು ಬಹಿರಂಗವಾಗಿ ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಇನ್ನೊಂದು ಕಡೆ ಕೃಷ್ಣ ಬೈರೇಗೌಡರು ಆರ್ಥಿಕ ಮುಗ್ಗಟ್ಟನ್ನ ಮುಂದಿಟ್ಟು ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ ಅನ್ನುವಂತ ಒಂದು ಸಂದೇಶವನ್ನ ರಾಜ್ಯ ನಾಯಕರಿಗೆ ತಲುಪಿಸಿದ್ದಾರೆ. ಇದರ ಜೊತೆಗೆ ಕೋಲಾರದಲ್ಲಿ ಮುನಿಯಪ್ಪ ಅವರನ್ನ ನಿಲ್ಲಿಸಬೇಕು, ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ನಿಲ್ಲಿಸಬೇಕು ಅನ್ನುವಂತ ಚರ್ಚೆಗಳು ರಾಜ್ಯ ಮಟ್ಟದಲ್ಲಿ surjewala ಅವರ ನೇತೃತ್ವದಲ್ಲಿ ನಡೆದ್ರು. ಆ ಇಬ್ಬರು ನಾಯಕರು ಮೌನಕ್ಕೆ ಶರಣರಾಗಿದ್ದಾರೆ. ಯಾಕೆಂದ್ರೆ ಅವರು ಸ್ಪರ್ಧೆಯನ್ನ ಮಾಡೋದಿಲ್ಲ ಅಂತಾನು ಹೇಳಿಲ್ಲ, ಮಾಡ್ತೇವೆ ಅಂತಾನು ಕೂಡ ಹೇಳಿಲ್ಲ. ಹಾಗಾಗಿ ನಿನ್ನೆ dk shivakumar ಅವರೇ ಈ ವಿಚಾರವನ್ನ ಸೋನಿಯಾ ಗಾಂಧಿ, ಖರ್ಗೆ ಅವರ ಮುಂದೆ ಪ್ರಸ್ತಾಪವನ್ನ ಮಾಡ್ತಾರೆ. ನಾವು 6-7 ಕ್ಷೇತ್ರಗಳಲ್ಲಿ ಸಚಿವರನ್ನ ಕಣಕ್ಕಿಳಿಸೋದ್ರಿಂದ ನಾವು 20ರ ಗುರಿಯನ್ನ ನಾವು ತಲುಪಬಹುದು. ಹಾಗಾಗಿ ನೀವೇ ಅವರನ್ನ ಮನವೊಲಿಕೆ ಮಾಡಬೇಕು, ಅವರ ಬೇಡಿಕೆಗಳನ್ನ ನೀವೇ ಭರವಸೆಗಳನ್ನ ಕೊಡ್ಬೇಕು. ಅವರನ್ನ ನಾವು ಕಣಕ್ಕಿಳಿಸಿದ್ದೆ ಆದ್ರೆ ನಾವು ಈಸಿಯಾಗಿ ನಾವು 20 ಸ್ಥಾನಗಳನ್ನ ಗೆಲ್ಲಿಸ್ಕೊಂಡು ಬರ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ನಿನ್ನೆ ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಹಾಗಾಗಿ ಈ ಸಚಿವರ ಮನವೊಲಿಕೆ ಬಗ್ಗೆ ಬಹುತೇಕವಾಗಿ ಪ್ರಯತ್ನಗಳು ಆಗಬಹುದು. ಹೈಕಮಾಂಡ್ ನಾಯಕರು ಕೂಡ ಅದರ ಬಗ್ಗೆ ಚರ್ಚೆಯನ್ನ ಮಾಡೋಣ ಅನ್ನುವಂತ ಒಂದು ಮಾತನ್ನ dk shivakumar ಅವರ ಮುಂದೆ ಹೇಳಿದ್ದಾರೆ. ಹಾಗಾಗಿ ಸಚಿವರನ್ನ ಸ್ಪರ್ಧೆಗೆ ನಿಲ್ಲಿಸ್ಬೇಕಾ ಅಥವಾ ಬೇಡವಾ ಅನ್ನುವಂತ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ಅದಕ್ಕೆ ಆ ವಿಚಾರವನ್ನ ಪೆಂಡಿಂಗ್ ಇಡಲಾಗಿದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ನೋಡಿ, ಕಾಂಗ್ರೆಸ್ ಈ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ಗೆ ಸಂಬಂಧಪಟ್ಟಂತೆಗೆ ನಿನ್ನೆ ತಡರಾತ್ರಿವರೆಗೂ ಒಂದು ಸುದೀರ್ಘವಾದಂಥ ಚರ್ಚೆಯನ್ನ ಮಾಡಲಾಗಿದೆ. ಇಲ್ಲಿ ಕೆಲವೊಂದಷ್ಟು ಸಲಹೆಗಳನ್ನ ನೀಡಲಾಗಿದೆ. dk shivakumar ಅವರು ಕೂಡ ಸಚಿವರನ್ನ ನಿಲ್ಲಿಸುವಂತ ಪರಿಸ್ಥಿತಿಯು ಕೂಡ ಇದೆ. ನೀವು ಕೊಟ್ಟ ಹಾಗೆ 20ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತಂದ್ರೆ ಸಚಿವರುಗಳು ನಿಲ್ಲಬೇಕು ಅಂತ ಹೇಳಿದ್ದಾರೆ. ಆದ್ರೆ ಕೆಲವೊಂದಷ್ಟು ಸಚಿವರು ಹಿಂದೇಟು ಹಾಕಿರುವಂತ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಹಾಗಾಗಿ ಇವತ್ತು ಕೂಡ ಮೀಟಿಂಗ್ ಇದೆ. ಇವತ್ತು ಮೀಟಿಂಗ್ ಮಾಡಿ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡುವಂತ ಸಾಧ್ಯತೆ ಇದೆ. ಆನಂತರ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ನಿಂತ್ಕೊಳ್ತಾರೆ, ಕೆಲವೊಂದಷ್ಟು ಕ್ಷೇತ್ರಗಳಿಗೆ ಸಿಂಗಲ್ ಹೆಸರು ಕೇಳಿ ಬರ್ತಾ ಇದೆ. ಅಂದ್ರೆ ಅವ್ರ ಜೊತೆಗೆ ಬೇರೆ ಇನ್ಯಾರ ಹೆಸರು ರೆಫರ್ ಮಾಡಿಲ್ಲ ರಾಜ್ಯ ನಾಯಕರುಗಳು ಕೂಡ. ಸೊ ಹಾಗಾಗಿ ಕೆಲವು ಕ್ಷೇತ್ರಗಳಲ್ಲಿ ಸಿಂಗಲ್ ಹೆಸರು ಓಡಾಡ್ತಿರುವಂತ ಹಿನ್ನೆಲೆಯಲ್ಲಿ ಯಾರನ್ನ ಅನೌನ್ಸ್ ಮಾಡ್ತಾರೆ, ಅವರನ್ನೇ ಅನೌನ್ಸ್ ಮಾಡ್ತಾರೆ, ಇದು ಕೂಡ ಕುತೂಹಲ ಕಾರಣವಾಗಿದೆ.